ಓಕೆ, ಈಗ ಅದೇ ನಾನು ಕೂಡ ಉತ್ತರ ಕರ್ನಾಟಕ ಭಾಗದಿಂದ ಬಂದವನಾಗಿರೋದ್ರಿಂದ ಆ ಭಾಗದ ಹುಡುಗರಿಗೆ ಅಥವಾ ನಮ್ಮ ಭಾಗದ ಹುಡುಗರಿಗೆ ಒಂದು ಕ್ರಿಕೆಟರ್ ಆಗಬೇಕು ಅನ್ನೋ ಒಂದು ಕನಸಿರುತ್ತೆ. ಬಟ್ ಅವರಿಗೆ ಸರಿಯಾದಂಥ ಟ್ರೈನಿಂಗ್ ಅಥವಾ ವೇದಿಕೆ ಸಿಕ್ಕಿರಲ್ಲ. ಸೊ ಅಂಥವ್ರಿಗೆ ನೀವು ವೇದಿಕೆಯನ್ನ ಕಲ್ಪಿಸ್ಕೊಟ್ಟಿದ್ದೀರಿ.
ಓಕೆ, ಹಾಂ, ಖಂಡಿತ ಕಲ್ಪಿಸ್ತೀನಿ, ಕಳಿಸ್ಕೊಡಿ ಕಳಿಸ್ಕೊಡಿ ನೀವು, ಖಂಡಿತ ಕಳ್ಸೋಣ.
<laughs> ಎಸ್. ಹ್ಮ್ ಹ್ಮ್.
ಯಾಕೆಂದರೆ ನಮ್ಮ ಕರ್ನಾಟಕದಿಂದ ಒಂದಷ್ಟು ಟೀಮ್ಗಳು ಡೆಲ್ಲಿನಲ್ಲಿ ಆಡ್ತಾ ಇದ್ದಾರೆ ಅಂದಾಗ ನಮಗೆ ಖುಷಿ, ಹೆಮ್ಮೆ ಅಲ್ವಾ ಸರ್?
ಹೌದು, ನಿಜ ನಿಜ ನಿಜ.
ಅದು ನಮ್ಮ ಕರ್ನಾಟಕದವರು ಅಂದಾಗಲೇ ನಮ್ಗೆ ಹೆಮ್ಮೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಡೆಲ್ಲಿನಲ್ಲಿ ಒಂದು 10 ಜನ kannada ಮಾತಾಡ್ತಾಯಿದ್ರೆ ನಮ್ಗೆ ಎಷ್ಟು ಖುಷಿಯಾಗುತ್ತೆ ಹೋದಾಗ, ನಮ್ಮವರೇ ಇದ್ದಾರಪ್ಪ ಅಂತ.
ಹಾ, ಟ್ರೂ ಟ್ರೂ ಟ್ರೂ. ಹ್ಮ್. 8 ಟೀಮ್ ಅಂದ್ರೆ ಎಷ್ಟು ಜನ ಇರ್ಬೋದು ಮೇಡಮ್ ಈಗ ಅಲ್ಲಿ?
ಹಾಗಾಗಿ 8 ಟೀಮ್ ಅಂದರೆ ಲೆಕ್ಕ ಹಾಕಿ ನೀವೇ.
<laughs> 11 ಅಂದ್ರೆ
ನಿಮ್ಗೆ ಆಲ್ಮೋಸ್ಟ್ ಆಲ್ ನಾನು ಫೋಟೋನೂ ಕಳಿಸ್ಬಿಟ್ಟಿದ್ದೀನಿ.
ನಿಜ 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 ನಿಜ.
ಎಲ್ಲರೂ ಅದೇ ಹೇಳ್ತಾರೆ, ಅಂಥ ಡೆಲ್ಲಿನಲ್ಲಿ ಹೋಗಿ ನೀನು ಸಾಧನೆ ಮಾಡ್ತೀನಿ ಅಂತ ಹೊರಟಿದೆಯಲ್ಲ ಅಂತ.
ಹಾ ಹಾ
ಅದು ಸಾಧನೆ ಅಂತ ನಾನು ಅಂದ್ಕೊಳ್ಳಿಲ್ಲ, ಏನೋ ಒಂದು ಕಟ್ಟಬೇಕು ಅಂತ ಕಟ್ಟಕ್ಕೆ ಹೋದೆ, ಅದು 1 2 3 ಹಿಂಗೆ ಭಾಳ ಇದಾಗ್ಬಿಡ್ತು ಸರ್.
ಹಾ. ಹ್ಮ್. ಸೊ ಈಗ ಅಲ್ಲಿ ನುರಿತ ಕ್ರಿಕೆಟರ್ಸ್ ಏನಿರ್ತಾರಲ್ಲ ಅಂಥವ್ರಿಂದ ಏನಾದ್ರು ಟ್ರೈನಿಂಗ್ ಮಾಡಿಸ್ತೀರಾ ಅವ್ರಿಗೆಲ್ಲ?
ಹೌದು, ಅಂಥವರು ಇದ್ದಾರೆ.
ಹ್ಮ್.
ನನಗೆ ಆ್ಯಕ್ಚುಲಿ ಈ ಗಡಿ ಪ್ರದೇಶದಲ್ಲಿರೋ ಮಿಲ್ಟ್ರಿ ಆಫೀಸರ್ಸ್ಗಳು ಅವರೆಲ್ಲರೂ ನನ್ನ ಒಡನಾಟದಲ್ಲಿದ್ದಾರೆ ಸರ್.
ಓಕೆ, ಹಾ. ಹ್ಮ್ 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 ಹ್ಮ್.
ನನಗೆ ಅವರೆಲ್ಲರೂ ನನಗೆ ಕೈ ಜೋಡಿಸ್ತವ್ರೆ.
ಸೊ ಈಗ ಆ ಆಟಗಾರರು ಅಂತಾನೆ ತಗೊಳ್ಳೋಣ. ಈಗ ನೀವು ಏನು ಆಯ್ಕೆ ಮಾಡ್ಕೊಂಡು ಹೋಗಿದ್ದೀರಿ ಹುಡುಗರನ್ನ, ಸೊ ಅವ್ರನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗೋದು ಆ ಪ್ಲಾನ್ ಯಾವ ರೀತಿಯಾಗಿ ಮಾಡ್ತೀರಾ?
ಹ್ಞೂ ಹ್ಞೂ
ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕ ರಣಜಿ ಟೀಮ್ಗಾಗಿರ್ಬೋದು, ದೆಹಲಿ ಟೀಮ್ ಆಗಿರ್ಬೋದು, ಸೊ ಆ ಟೀಮ್ಗಳಿಗೆಲ್ಲ ಸೆಲೆಕ್ಷನ್ಗೆ ಅವ್ರು ಹೋಗ್ತಾರಾ ಅಂತ?
ಹ್ಞೂ ಸರ್, ಹೋಗ್ತಾರೆ.
ಹಾ ಹಾ ಹಾ.
ಅದೇನಾಗುತ್ತೆ ಗೊತ್ತಾ, ಈಗ ಆಡ್ತಾ ಇರ್ತಾರ, ಅವ್ರವ್ರಿಗೆ ಅವ್ರವ್ರಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್.
ಈಗ ಡೆಲ್ಲಿ ತನಕ ಕರ್ಕೊಂಡೋಗಿ ಬಿಟ್ಬಿಟ್ರೆ ಸಾಕು ಸರ್, ಅವರೇ ಹೋಗ್ಬಿಡ್ತಾರೆ.
ಹೌದೌದೌದೌದು. ಹಾ, ಒಂದ್ ದಾರಿ ತೋರಿಸಿದ್ರೆ ಸಾಕು ಅವ್ರಿಗೆ.
ಈಗ ಹೌದೌದು, ನೀವೇನು ಗೊತ್ತಾ, ಈ ನಮ್ಮ ಮಕ್ಳುಗಳು ಭಾಳ ಚುರುಕಿದ್ದಾರೆ.
ಹಾ. ಹ್ಮ್. ಹೌದು
ನೀವೇನು ಗೊತ್ತಾ, ಬೆಂಗ್ಳೂರು ತೋರಿಸ್ಬಿಟ್ರೆ ಒಂದು ಸರಿ ಬೆಂಗ್ಳೂರು ತೋರಿಸಿದ್ರೆ ಬೆಂಗ್ಳೂರು ಬಿಟ್ಟು ಹೋಗಲ್ಲ, ಒಂದು ಸರಿ ನೀವು ಡೆಲ್ಲಿ ತೋರಿಸಿ ಡೆಲ್ಲಿ ಬಿಟ್ಟು ಬರಲ್ಲ.
ಹೌದು. ಕರೆಕ್ಟ್.
ಆ ಥರ ಆಗಿ ಅವ್ರು ಖಂಡಿತ ಯಶಸ್ಸು ಕಾಣ್ತಾರೆ.
ಹಾ. ಹ್ಮ್
ನಮ್ಮ ಡೆಲ್ಲಿಲಿರೋ ಕನ್ನಡ ಸೌಹಾರ್ದ ಬಳಗ ಏನಿದೆ ಕ್ರಿಕೆಟ್ ಟೀಮು, ಅವ್ರು ಖಂಡಿತ ಒಂದು ದಿವಸ ಹೆಸರು ಮಾಡ್ತಾರೆ, ಒಂದು ದಿವಸ ಮಹಾಲಕ್ಷ್ಮಿ ಮೇಡಮ್ನ ಕರೆದು ನಿಲ್ಲಿಸಿ ಹೇಳೇ ಹೇಳ್ತಾರೆ ಸರ್.
ಹ್ಮ್. <laughs> ಎಸ್, True true.
ಅದಂತೂ ಖುಷಿ ಇದೆ ನನಗೆ.
ಆಮೇಲೆ ಎಷ್ಟು ವರ್ಷ ಆಯ್ತು ಮೇಡಮ್ ಅದನ್ನ ಸ್ಟಾರ್ಟ್ ಮಾಡಿ ಆ ಸಂಘನ?
ಅದು ಸ್ಟಾರ್ಟ್ ಮಾಡಿ 4 ವರ್ಷ ಆಗಿದೆ ಸರ್.
4 ವರ್ಷ.
ಹೌದು,
ಸೊ ಇದುವರೆಗೂ ಯಾರಾದ್ರೂ ಈ ಸ್ಟೇಟ್ಗೆ ಆಡಿದವರು ಅಥವಾ ಬೇರೆ ಬೇರೆ ಟೀಮ್ಗಳ ಜೊತೆಗೆ ಆಡಿದವ್ರು ಯಾರಾದ್ರೂ ಇದ್ದಾರಾ? ಒಳ್ಳೆ ಟ್ಯಾಲೆಂಟೆಡ್ ಪ್ಲೇಯರ್ಸ್ಗಳು ಇದ್ದಾರೆ.
ಟ್ಯಾಲೆಂಟೆಡ್ ಪ್ಲೇಯರ್ಸ್ ತುಂಬ ಮಂದಿ ಇದ್ದಾರೆ ನಮ್ಮ ಹತ್ರ. ಹ್ಞೂ.
ಓಕೆ, ರಣಜಿಗೆಲ್ಲ ಹೋಗ್ಬೇಕು ಅಂದ ಹೋದವ್ರು ಯಾರಾದ್ರೂ ಇದ್ದಾರಾ ನಿಮ್ಮ ಸಂಘದಿಂದ?
ಇಲ್ಲ, ರಣಜಿಗೆ ಆ್ಯಕ್ಚುಲಿ ಹೋದವ್ರು ಇನ್ನೂ ಇಲ್ಲ ಸರ್, ಹೋಗ್ತಾರೆ, ಒಂದು ದಿವಸ ಹೋಗ್ತಾರೆ, ಖಂಡಿತ ಹೋಗ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್. ಸೊ ಆ ನಿಟ್ಟಿನಲ್ಲಂತೂ ಟ್ರೈನಿಂಗ್ ನಡೀತಾ ಇದೆ.
ಟ್ರೈನಿಂಗ್ ಅಂತೂ ಭರ್ಜರಿ ನಡೀತಾ ಇದೆ. ಮೊನ್ನೆ ಡಿಸೆಂಬರ್ 29ರಲ್ಲಿ ಭಾಳ ಚೆನ್ನಾಗಿ ಆಡಿದ್ದಾರೆ.
ಓಕೆ. ಹಾಂ ಹಾಂ ಹಾಂ.
ಮಧ್ಯರಾತ್ರಿ 2:30 ತನಕನ ನಾವು ಕೂತಿದ್ದೀನಿ.
ಹ್ಮ್ ಹ್ಮ್
ಚಳಿ ಹಿಂಗೆ ಗಡಗಡ ಗಡ ನಡ್ಕೊಂಡು ಕೂತ್ಕೊಂಡು ನೋಡಿದ್ದೀನಿ.
ಓಕೆ.
ಅಷ್ಟು ಖುಷಿ ಕೊಡಂಗೆ ಆಡ್ತಾರೆ ನಮ್ಮ ಹುಡುಗರು.
ಸೊ ಕಷ್ಟ ಪಡ್ತಿದ್ದಾರೆ ಹಾಗಾದ್ರೆ.
ತುಂಬ ಕಷ್ಟಪಡ್ತಾ ಇದ್ದಾರೆ ಸರ್.
ಓಕೆ, ಸೊ ನಿಮ್ಮ ಕ್ರಿಕೆಟ್ ಅಲ್ಲಿ ಸಿಕ್ಕಾಪಟ್ಟೆ ಆಸಕ್ತಿ ಇದೆ. ಈಗ ಟೀಮ್ ಇಂಡಿಯಾ ಅಂದ್ರೆ ವರ್ಲ್ಡ್ ಕಪ್ ನಡೀತಾ ಇದೆ, ವುಮೆನ್ಸ್ ವರ್ಲ್ಡ್ ಕಪ್ ನೋಡ್ತಾ ಇದ್ದೀರಾ?
ಹ್ಞೂ ಹ್ಞೂ ನೋಡ್ತೀನಿ ಸರ್, ಒಂದೊಂದು ಸರಿ ಟೈಮ್ ಸಿಗಲ್ಲ ನನಗೆ. ಸ್ವಲ್ಪ ನಾನು ಎಲ್ಲ ಡಿಸ್ಟಿಕ್ ಓಡಾಡ್ತಾ ಇರ್ತೀನಲ್ಲ, ಹಂಗಾಗಿ ಟೈಮ್ ಸಿಕ್ಕಿದಾಗಂತೂ ಮೊಬೈಲಲ್ಲಿ, ಇವಾಗಂತೂ ಮೊಬೈಲಲ್ಲೆಲ್ಲ ನೋಡ್ಬೋದಲ್ವ, ಹಂಗಾಗಿ ಮೊಬೈಲಲ್ಲಿ ಭಾಳ ನೋಡ್ತಾ ಇರ್ತೀನಿ.
ಹ್ಮ್. ಓಕೆ. ಹ್ಮ್ ಹ್ಮ್. <laughs> ಯಾರು ಮೇಡಮ್ ನಿಮ್ಮ favourite cricket player?
Cricket player ನಿಮಗೆ ಗೊತ್ತಲ್ಲ, ಇನ್ನು ಯಾರಿರ್ತಾರೆ, ಸಚಿನ್ ತೆಂಡೂಲ್ಕರ್.
<laughs> ಸಚಿನ್ ತೆಂಡೂಲ್ಕರ್ ಯಾವತ್ತೂ ಕೂಡ.
ಖಂಡಿತ ಯಾವತ್ತು ಅವರೇ ಇರ್ತಾರೆ, ದ್ರಾವಿಡ್ ಅವರು ಇರ್ತಾರೆ.
<laughs> ಎಸ್.
ಎಲ್ಲ ನಮ್ಮ ದೇಶಕ್ಕೋಸ್ಕರ ಪಾಪ ಕಷ್ಟಪಡ್ತಾ ಇದ್ದಾರಲ್ಲ ಅವರೆಲ್ಲ, ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ನಿಜ ನಿಜ. ಎಸ್ ಮ್ಯಾಮ್, ಎಸ್, ನಿಮ್ಮಿಂದ ಬಹಳಷ್ಟು ಜನ ಬಡ ಯುವಕರಿಗೆ, ಬಡ ಮಕ್ಕಳಿಗೆ ಮತ್ತೆ ಕ್ಯಾನ್ಸರ್ ಪೇಷಂಟ್ಗಳಿಗೆ, ಜೊತೆಗೆ ಕ್ರಿಕೆಟರ್ ಆಗಬೇಕು ಅಂತ ಕನಸನ್ನ ಕಟ್ಕೊಂಡು ಕೂತಿರುವಂತ ಉತ್ತರ ಕರ್ನಾಟಕದ ಹುಡುಗರಿಗೆ ಬಹಳ ಸಹಾಯ ಆಗ್ತಾ ಇದೆ.
ಹ್ಞೂ ಖಂಡಿತ ಖಂಡಿತ, thank you.
Thank you so much. ನಿಮ್ಮನ್ನ ನೋಡ್ತಾ ಇದ್ರೇನೆ ಖುಷಿ ಆಗ್ತಾ ಇದೆ.
ಹ್ಞೂ
ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ?
ಕೊನೆಯದಾಗಿ guarantee ಚಾನಲ್ ಅವರು ಈಗ ಹೊಸ್ದಾಗಿ ಇದು ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮೂಡಿ ಬರ್ತಾಯಿದೆ.
ಹ್ಮ್
ಎಲ್ಲ ವರ್ಗದಲ್ಲೂ ನಮ್ಮ ಹೆಣ್ಮಕ್ಳುಗಳು ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಅದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ.
ಹ್ಮ್
ನಮ್ಮ ಕಾಲದಲ್ಲಿ ಆ್ಯಕ್ಚುಲಿ ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂದ್ರೇ ಒಂಥರ ಇದು ಮಾಡೋರು.
ಹ್ಮ್ ಹ್ಮ್.
ಇವಾಗ ನೋಡಿ ಎಲ್ಲೋದ್ರೂ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ, ಗಂಡು ಮಕ್ಕಳು ಕಮ್ಮಿ ಇದ್ದಾರೆ, ಹೆಣ್ಮಕ್ಳು ಜಾಸ್ತಿ ಇದ್ದಾರೆ.
ಹೌದು. ಹ್ಮ್ ಹ್ಮ್.
ಬೋಲ್ಡ್ ಆಗ್ತಾಯಿದ್ದಾರೆ ಹೆಣ್ಮಕ್ಳು, ಕೆಲಸ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ.
ಹೌದು. ಹ್ಮ್.
ಹಂಗಾಗಿ ತುಂಬಾ ಖುಷಿಯಾಗುತ್ತೆ ಸರ್.
ಎಸ್.
ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಹಿಂಗೆ ಮುಂದುವರಿಬೇಕು.
ಹ್ಮ್
ಒಂದು ಹೆಣ್ಣು ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ಒಂದೇ ಒಂದು ಹೆಣ್ಣು ನೀವು ಮುಂದುವರ್ಸಿದ್ರೆ ಸಾಕು, ಅವಳು ಇಡೀ ಮನೆಗೆ ದೀಪ ಹಾಕ್ತಾಳೆ ಸರ್.
ಹ್ಮ್. ನಿಜ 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 ನಿಜ.
ಒಬ್ಬಳೇ ಒಬ್ಬಳೆ ಹೆಣ್ಣು ಮಗಳು ಉದ್ಧಾರ ಆಗಿಬಿಟ್ರೆ ಒಂದು ಮನೆಯಲ್ಲಿ ಇಡೀ ಅವ್ರ ಮನೆತನ ಏನಿದೆ ಮನೆತನಕ್ಕೆ ದಾರಿ ದೀಪ ಆಗಿ ನಿಂತು ಬಿಡ್ತಾಳೆ ಸರ್.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಅದೊಂದು ಮಾಡಬೇಕು.
Yes ma'am. ಹ್ಮ್.
ಬಟ್ ಮಾಡೋದಕ್ಕಿಂತ ಮುಂಚೆನೇ ಹೆಣ್ಮಕ್ಳು ಈಗ ಮುಂದುವರಿತಾರೆ ಬಿಡಿ ತುಂಬ.
ಎಸ್, ಅದೇ ನೀವು ಕೂಡ ಎಷ್ಟೋ ಜನ ಹೆಣ್ಮಕ್ಳಿಗೆ ಮಾದರಿಯಾಗಿ ನಿಂತಿದ್ದೀರಿ.
ಹಾಂ, thank you
so ಇದೇ ರೀತಿಯಾಗಿ ನಿಮ್ಮ ಸಮಾಜ ಸೇವೆ ಮುಂದುವರಿಲಿ ಅನ್ನೋದು ನಮ್ಮ ಆಶಯ.
thank you thank you thank you thank you sir, thank you sir, thank you thank you thank you thank you so much.
ನಿಮಗೂ ಒಳ್ಳೇದಾಗ್ಲಿ. Thank you so much madam, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. S S ವೀಕ್ಷಕರೇ, ನೋಡಿದ್ರಲ್ಲ, ಇದು ಸಮಾಜ ಸೇವಕಿ ಮಹಾಲಕ್ಷ್ಮಿ ಅವರ ಮಾತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.